ಸರ್, ನೀವ ವಿರೋಧ ಪೊಲೀಸ್ ಇಲಾಖೆ ಸರ್, ನೀವ್ ವಿರೋಧನ ನಮ್ಗೆ? ನೀವ್ ವಿರೋಧನ?
ಪರ್ಮಿಷನ್ ತಗೊಂಡಿಲ್ಲ ಅಂತ.
ಸರ್, ನೀವು ಅಲ್ಲ ಅಲ್ಲ, ಆಂಟಿ ಸೋಷಿಯಲ್ ಎಲಿಮೆಂಟ್ ಮಾಡ್ತಿಲ್ಲ ಸರ್. ಸರ್, ಆಂಟಿ ಸೋಷಿಯಲ್ activities ಮಾಡ್ತಿಲ್ಲ.
ಆಂಟಿ ಸೋಷಿಯಲ್ ಅಲ್ಲ.
ಸರ್,
ಅವನು ಯಾವನ ಒಬ್ಬ Tumkur ಜಿಲ್ಲೆಗೆ ಬಂದಿರತಕ್ಕಂಥ ಯಾವನೊಬ್ಬ ಆಫ್ಟರ್ ಆಲ್ ಇಒ, ಆತ ಎಲ್ಲೋ ಕುತ್ಕೊಂಡು ನಮ್ಮಿಷ್ಟೂ ಜನ ಸಾವಿರಾರು ಗಟ್ಟಲೆ ಸೇರ್ಬೇಕಾಗಿದ್ದಂತ ನಮ್ಮ ಜನಸಂಖ್ಯೆನ ಈ ಮಟ್ಟಕ್ಕೆ ಕುಂದಿಸಿ ಇವತ್ತು ಪೊಲೀಸರನ್ನ ಎತ್ಕಟ್ಟಿ, ಏ ಹಲಾಲ್ ಕೋರ ಇಒ, ನಿನ್ನ ವಿರುದ್ಧ ನಮ್ಮ ಪ್ರತಿಭಟನೆ, ಇದನ್ನ ರಾಜಕಾರಣದ ಪರಿವರ್ತಿಸ್ತೀಯ ಮುಟ್ಟಾಳ. ಯಾರಿರ್ಲಿ ಯಾರಿರ್ದೇ ಇರ್ಲಿ, ಈ ಹೋರಾಟಗಾರರು ನಮ್ಮ ಮನೆ ಮಠಗಳನ್ನ ಮಾರಾದ್ರು, ನಮ್ಮ ಮನೆ ಮಠಗಳನ್ನ ಮಾರಾದ್ರು, ನಮ್ಮ ರಕ್ತದ ಕೊನೆ ಹನಿ ಈ ಭೂಮಿ ಬೀಳೋವರೆಗೂ ಯಾವುದೇ ಕಾರಣಕ್ಕೂ ನಾವು ನಿಲ್ಲಲ್ಲ. ಇಲ್ಲಿ ಪ್ರತಿಮೆ ಮಾಡೇ ಮಾಡ್ತೀವಿ. ಅವತ್ತು ನಾವು ಬ್ರಿಟಿಷ್ ಕಾಲದಲ್ಲಿದ್ವು, ಇವತ್ತು ನಾವು ಅದೇ ಬ್ರಿಟಿಷ್ ಕಾಲ ಯಾವ್ದು ಅದೇ ಕಾಲದಲ್ಲಿದ್ದೀವಿ. ಅವ್ರು ಯಾರೋ ಒಬ್ಬ ಇಒ, ನಾನು ಸಂಬಳ ಕೊಡೋ, ನನ್ ದುಡ್ಡಲ್ಲಿ ಸಂಬಳ ಕೊಡೋ ಒಬ್ಬ ಇಒ ಇಷ್ಟು ಜನ ಹೋರಾಟಗಾರನ ಡಿಸ್ಟರ್ಬ್ ಮಾಡೋರೆ ಅಂದ್ರೆ, ಏ ಇಒ, ನಿನ್ನ ಕಚೇರಿ ಮುಂದೆ ಬಂದು ಪ್ರತಿಭಟನೆ ಮಾಡ್ತೀವಿ. ತಾಕತ್ತಿದೆ ನಿನ್ನ ವಿರುದ್ಧ. ಏ, ನೀನೊಬ್ಬ ಹೇಗೆ ನೀನ್ ಇಲ್ಲಿಗೆ ಬರ್ಬೇಕಾದ್ರೆ ಪೊಲೀಸ್ ಮಿಕ್ಕಿರೋ ಹೇಳಿ ಹೊಟ್ಟೆಗೆ ಅಲ್ಲೇ ತಿಂತೀಯ, ಸಗಣಿ ತಿಂತೀಯ. ಪೊಲೀಸರಿಗೆ ನೀನು ಎತ್ತು ಕಟ್ತೀಯ ರೇ. ಒಂದು ತಿಳ್ಕೊಳ್ರಿ, ಇವತ್ತೇನು ಈ ಭೂಮಿ ಪೂಜೆ ಆಗಿದೆ, ಇದು ನಮ್ಮ ಹೆಬ್ಬೂರಿನ ಹೋರಾಟಗಾರರ ತಾಕತ್ತು, ಯಾರ ತಾಕತ್ತು ಅಲ್ಲ. ಗರ್ವದಿಂದ ನಾವ್ ಹೇಳ್ಬೇಕಾಗತ್ತೆ. ಇದನ್ನ ರಾಜಕಾರಣ ಮಾಡೋದು ಬೇಡ. ನಮ್ಮ ಉದ್ದೇಶ ಕ್ಲಿಯರ್ ಆಗಿದೆ. ನಾವು ಹೋರಾಟಗಾರರು, ನಮ್ಮಲ್ಲಿ ಕೆಚ್ಚಿದೆ, ನಮ್ಮ ರಕ್ತ ಕುದೀತಾ ಇದೆ. ಏನ್ರಿ ರೇ ಬೈರೇಗೌಡ್ರೆ, ಬೆಳಿಗ್ಗೆ ಇದ್ರೆ ಎಷ್ಟು ನೀವು ನಮ್ಗೆ ಅವಮಾನ ಮಾಡಿದ್ದು? ಬರ್ರಿ ರೇ, ಜೈಲ್ಗೆ ಹಾಕಿ ಬರ್ರಿ, ಒಳ್ಳೆ ತೆಗೀರಿ ಗುಂಡು. ಒಳ್ಳೆ ಬೇರೆಗಳಿಗೆ ಗೌರವ ಬೇಡವೇನ್ರಿ? ಏನ್ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳ ನಾವು? ಆಂಟಿ ಸೋಷಿಯಲ್ ಎಲಿಮೆಂಟ್ ಏನ್ರಿ? ಹೊಡೀರಿ ಗುಂಡು. ಬಂಧುಗಳೇ, ಅಂಬೇಡ್ಕರ್ ಪುತ್ಥಳಿ ಹಾಗೂ ವಾಲ್ಮೀಕಿ ಪುತ್ಥಳಿ ಇದು ಮಾಡೋದು ಹೆಬ್ಬೂರಿನ ಕನಸಾಗಿತ್ತು. ಇಲ್ಲಿ ಅನೇಕ ಹೋರಾಟಗಾರರಿದ್ದೀವಿ. ಅನೇಕ ಹೋರಾಟಗಳಿಂದ ಒಂದು ವಾರದಿಂದ ನಿರಂತರವಾದಂಥ ಶ್ರಮದಿಂದ ಇವತ್ತು ಅಂಬೇಡ್ಕರ್ ಮತ್ತು ವಾಲ್ಮೀಕಿ ಮಹರ್ಷಿಯವರ ಏನು ಪ್ರತಿಮೆಯ ಭೂಮಿ ಪೂಜೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಬಂಧುಗಳೇ, ನಾನು ಒಂದು ಮಾತನ್ನು ಹೇಳ್ತೀನಿ, ನಾವು ಸ್ವತಂತ್ರ ಭಾರತದಲ್ಲಿಲ್ಲ, ಸ್ವತಂತ್ರ ಭಾರತದಲ್ಲಿಲ್ಲ. ಅವನು ಯಾವನ ಒಬ್ಬ Tumkur ಜಿಲ್ಲೆಗೆ ಬಂದಿರತಕ್ಕಂಥ ಯಾವನೊಬ್ಬ ಆಫ್ಟರ್ ಆಲ್ ಇಒ, ಆತ ಎಲ್ಲೋ ಕುತ್ಕೊಂಡು ನಮ್ಮಿಷ್ಟೂ ಜನ ಸಾವಿರಾರು ಗಟ್ಟಲೆ ಸೇರ್ಬೇಕಾಗಿದ್ದಂಥ ನಮ್ಮ ಜನಸಂಖ್ಯೆನ ಈ ಮಟ್ಟಕ್ಕೆ ಕುಂದಿಸಿ ಇವತ್ತು ಪೊಲೀಸರನ್ನ ಎತ್ಕಟ್ಟಿ, ಏ ಹಲಾಲ್ ಕೋರ ಇಒ, ನಿನ್ನ ವಿರುದ್ಧ ನಮ್ಮ ಪ್ರತಿಭಟನೆ, ಇದನ್ನ ರಾಜಕಾರಣದ ಪರಿವರ್ತಿಸ್ತೀಯ ಮುಟ್ಟಾಳ. ಹೊಟ್ಟೆಗೆ ಅಲ್ಲೇ ತಿಂತೀಯ, ಸಗಣಿ ತಿಂತೀಯ.
ಪೊಲೀಸರಿಗೆ ನೀನು ಎತ್ತು ಕಟ್ತೀಯ ರೇ? ಒಂದು ತಿಳ್ಕೊಳ್ರಿ, ಇವತ್ತೇನ್ ಈ ಭೂಮಿ ಪೂಜೆ ಆಗಿದೆ, ಇದು ನಮ್ಮ ಹೆಬ್ಬೂರಿನ ಹೋರಾಟಗಾರರ ತಾಕತ್ತು, ಯಾರ ತಾಕತ್ತು ಅಲ್ಲ. ಗರ್ವದಿಂದ ನಾವ್ ಹೇಳ್ಬೇಕಾಗತ್ತೆ. ಇದನ್ನ ರಾಜಕಾರಣ ಮಾಡೋದು ಬೇಡ. ನಮ್ಮ ಉದ್ದೇಶ ಕ್ಲಿಯರ್ ಆಗಿದೆ. ನಾವು ಹೋರಾಟಗಾರರು, ನಮ್ಮಲ್ಲಿ ಕೆಚ್ಚಿದೆ, ನಮ್ಮ ರಕ್ತ ಕುದೀತಾ ಇದೆ. ಏನ್ರಿ ರೇ ಬೈರೇಗೌಡ್ರೆ, ಬೆಳಿಗ್ಗೆ ಇದ್ರೆ ಎಷ್ಟು ನೀವು ನಮ್ಗೆ ಅವಮಾನ ಮಾಡಿದ್ದು? ಬರ್ರಿ ರೇ, ಜೈಲ್ ಹಾಕಿ ಬರ್ರಿ, ಒಳ್ಳೆ ತೆಗೀರಿ ನಿಮ್ ಗುಂಡು, ಒಳ್ಳೆ ಬೇರೆಗಳಿಗೆ ಗೌರವ ಬೇಡವೇನ್ರಿ? ಏನ್ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳ ನಾವು? ಆಂಟಿ ಸೋಷಿಯಲ್ ಎಲಿಮೆಂಟ್ ಏನ್ರಿ? ಹೊಡೀರಿ ಗುಂಡು. ಏ ತಡೀರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ, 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 ತಡೀರಿ. ಹಾಕ್ತೀರೇನ್ರಿ ಕೇಸು? ಜೈಲ್ಗೆ ಹಾಕ್ತೀರೇನ್ರಿ? ಏ ಬರ್ರಿ, ನಾನು ಜೈಲ್ಗೆ ಹಾಕ್ರಿ. ಇವತ್ತು ನೀವ್ ಯಾರನ್ನ ಓಲೈಸ್ಕೊಳ್ಳೋಕೋಸ್ಕರ, ಏ ತಡೀರಿ, ನೀವ್ ಯಾರನ್ನ ಓಲೈಸ್ಕೊಳ್ಳೋಕೋಸ್ಕರ, ಯಾರನ್ನ ಓಲೈಸ್ಕೊಳ್ಳೋಕೋಸ್ಕರ ಇವತ್ತು ಇಷ್ಟೂ ಜನ ಸಾವಿರ ಗಟ್ಟಲೆ ಸೇರ್ಬೇಕಾಗಿತ್ತವ್ರನ್ನ 11 ಗಂಟೆಗಿದ್ದ ಕಾರ್ಯಕ್ರಮನ 1 ಗಂಟೆಗೆ ಮಾಡಿಸ್ತೀರೇನ್ರಿ? ನಿಮ್ಗೆ ಯಾವ ರೀತಿ ಸಹಕಾರ ಕೊಟ್ಟಿಲ್ರಿ ನಾವು? ರೀ ಈ ಮಾಡಬೇಕಾಯ್ತು, ನೀವು ಹೋಗಿ ಅವ್ರು ಹಿಡ್ಕೊಂಬನ್ರಿ. 4-5 ವರ್ಷ ಆಯ್ತು, ಹೋರಾಟಗಾರನ ಪ್ರಶ್ನೆ ಮಾಡ್ತೀರಾ ರೇ? ಬಾಬಾ ಸಾಹೇಬರು ರಕ್ತ, ವಾಲ್ಮೀಕಿ ರಕ್ತ ಇಲ್ಲಿರೋದು. ನಮ್ಗೊಂದು ಇತಿಹಾಸ ಇದೆ, ಇತಿಹಾಸ ಇದೆ. ನಮ್ಮನ್ನ ಕೆಣಕಬೇಡಿ, ನಮ್ಮನ್ನ ಕೆಣಕಬೇಡಿ. ಸರ್ಕಾರ ಮಾಡೋರು ನಾವು, MLA ಮಾಡೋರು ನಾವು, ನಿಮಗ್ ಸಂಬಳ ಕೊಡೋರು ನಾವ್ರೇ. ನಮ್ಮ ದುಡ್ಡ್ರಿ ನಾವು ಸಂಬಳ ಕೊಡೋದು. ಬಾಬಾ ಸಾಹೇಬ್ರು ವಿಚಾರಕ್ಕೆ ನಮ್ಮನ್ನ ಕಿಡಿಗೇಡಿಗಳು, ಆತಂಕವಾದಿಗಳ ತರ ನೋಡ್ತೀರೇನ್ರಿ? ಯಾವ ಅನ್ಯಾಯ ನಾವು ನಿಮಗೆ ಮಾಡಿದ್ದು? ನಮ್ಮನ್ನ ಒಂದು ನಾಸಿಕ್ ಡೋಲ್ ಹೊಡೆಯಕ್ ಬಿಡಲ್ಲ. ನೀವ್ ಯಾರನ್ನ ಓಲೈಸ್ಕೊಳ್ಳೋ ಕೆಲಸ ಮಾಡಬೇಡಿ, ನಾವ್ ಬಗ್ಗಲ್ಲ. ನಾನ್ ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಬಾಬಾ ಸಾಹೇಬ್ ಯಾವಾಗಲೂ ಬಂಧುಗಳ ಒಂದು ಮಾತನ್ನ ಹೇಳ್ತಾರೆ, ಅನ್ಯಾಯದ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗತ್ತೆ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ನಾವು ಏನಾದ್ರು ಜಯ ಗಳಿಸಿದ್ರೆ ಅದು ಇತಿಹಾಸ ಸೃಷ್ಟಿಯಾಗುತ್ತೆ. ಅಕಸ್ಮಾತ್ ಆ ಹೋರಾಟದಲ್ಲಿ ನಾವು ಸತ್ತೋದ್ರೆ ನಾವು ಮುಂದಿನ ಪೀಳಿಗೆ ಪ್ರತಿಕಾರ ತೀರಿಸ್ಕೊಳ್ಳುತ್ತೆ. ಇವತ್ತು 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 ಅದೇ ಕಾರಣದಿಂದಲೇ ನಮ್ಮ ರಕ್ತ ಹರಿಸಾದ್ರೆ ಇವತ್ತು ಭೂಮಿ ಪೂಜೆ ನಾವು ಮಾಡೇ ಮಾಡ್ತಿದ್ವು, ಭೂಮಿ ಪೂಜೆ ನಾವು ಮಾಡೇ ಮಾಡ್ತಿದ್ವು. ಅಕಸ್ಮಾತ್ ನಾವೇನಾದ್ರೂ ಇವತ್ತು ಭೂಮಿ ಪೂಜೆ ಮಾಡಿದ್ರೆ ಸತ್ತೋಗಿದ್ರೆ ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಅವ್ರು ಮಾಡೇ ಮಾಡೋರು. ಆ ಜವಾಬ್ದಾರಿನ ನಮ್ಮ ಪೀಳಿಗೆನೆ ಮಾಡ್ತಾ ಇದೀವಿ. ಇದು ನಮ್ಗೆ ಹೆಮ್ಮೆ ಇದೆ, ಇದು ನಮಗೆ ಹೆಮ್ಮೆ ಇದೆ. ದಯಮಾಡಿ ನೀವ್ ಯಾರು ಆವೇಶಕ್ಕೊಳಗಾದ ಅವಶ್ಯಕತೆ ಇಲ್ಲ. ಇಲ್ಲಿ 100ಕ್ಕೆ 100 ಅಂಬೇಡ್ಕರ್ ಮತ್ತೆ ವಾಲ್ಮೀಕಿ ಮಹರ್ಷಿ ಅವರ ಕಂಚಿನ ಪುತ್ಥಳಿನ ಮಾಡೇ ತೀರ್ತೀವಿ. ಹೌದಾ ಇಲ್ವಾ? ಮಾಡೇ ತೀರ್ತೀವಿ. ಯಾರಿರ್ಲಿ ಯಾರಿಲ್ಲದೆ ಇರ್ಲಿ, ಯಾರಿರ್ಲಿ ಯಾರಿಲ್ದೇ ಇರ್ಲಿ, ಈ ಹೋರಾಟಗಾರರು ನಮ್ಮ ಮನೆ ಮಠಗಳನ್ನ ಮಾರಾದ್ರು, ನಮ್ಮ ಮನೆ ಮಠಗಳನ್ನ ಮಾರಾದ್ರು, ನಮ್ಮ ರಕ್ತದ ಕೊನೆ ಹನಿ ಭೂಮಿ ಬೀಳೋರ್ಗು ಯಾವುದೇ ಕಾರಣಕ್ಕೂ ನಾವು ನಿಲ್ಲಲ್ಲ. ಇಲ್ಲಿ ಪ್ರತಿಮೆ ಮಾಡೇ ಮಾಡ್ತೀವಿ. ಅವತ್ತು ನಾವು ಬ್ರಿಟಿಷ್ ಕಾಲದಲ್ಲಿದ್ವು, ಇವತ್ತು ನಾವು ಅದೇ ಬ್ರಿಟಿಷ್ ಕಾಲ ಯಾವ್ದು ಅದೇ ಕಾಲದಲ್ಲಿದ್ದೀವಿ. ಅವ್ರು ಯಾರೋ ಒಬ್ಬ ಈವೋ, ನಾನು ಸಂಬಳ ಕೊಡೋ, ನನ್ ದುಡ್ಡಲ್ಲಿ ಸಂಬಳ ಕೊಡೋ ಒಬ್ಬ ಈವೋ ಇಷ್ಟು ಜನ ಹೋರಾಟಗಾರನ ಡಿಸ್ಟರ್ಬ್ ಮಾಡೋರೆ ಅಂದ್ರೆ, ಏ ಇವ ನಿನ್ನ ಕಚೇರಿ ಮುಂದೆ ಬಂದು ಪ್ರತಿಭಟನೆ ಮಾಡ್ತೀವಿ. ತಾಕತ್ತಿದ್ರೆ ನೀನು ಇಲ್ಲಿಗ ನೀನೊಬ್ಬ ಹೇಳಿ ನೀನ್ ಇಲ್ಲಿಗೆ ಬರ್ಬೇಕಾದ್ರೆ ಪೊಲೀಸ್ ಚಿಮ್ಮಿಕ್ಕಿರೋ ಹೇಳಿ ಬಾ, ತಾಕತ್ತು ಹೋಗಿ ಮಾಡೇ ಬಿಡೋಣ. ಮತ್ತೊಮ್ಮೆ ನೀವೆಲ್ರಿಗೂ ನಾನು ಮತ್ತೊಮ್ಮೆ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀನಿ. ಇದು ರಾಜಕಾರಣವಾಗೋದು ಬೇಡ, ರಾಜಕಾರಣವಾಗೋದು ಬೇಡ. ಯಾರೇ ಬಂದು ಸಹಕಾರ ಕೊಟ್ರು ನಾವು ಪ್ರೀತಿಯಿಂದ ಸ್ವಾಗತಿಸ್ತೀವಿ. ದಯಮಾಡಿ ಇದು ರಾಜಕಾರಣದ ವೇದಿಕೆ ಆಗೋದು ಬೇಡ. ದಯಮಾಡಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ, ನಿಮ್ಮ ಹೋರಾಟದ ಕಿಚ್ಚು ಇವತ್ತಿಂದ ಸ್ಟಾರ್ಟ್ ಆಗಿದೆ. ಯಾವಾಗ ವ್ಯವಸ್ಥೆ ನಮ್ಮ ವಿರುದ್ಧ ಎದ್ಬಿಡುತ್ತೆ ಅಂದ್ರೆ ನಾವು ಎಚ್ಚರವಾದಾಗ. ಇವತ್ತು hebbur ಇನ ಜನತೆ ಎಚ್ಚರವಾಗಿದ್ದೀವಿ. ಇವತ್ತು ಆ ವ್ಯವಸ್ಥೆಗೆ ನಿದ್ದೆ ಬರ್ತಾ ಇಲ್ಲ. ಯೋಚನೆ ಮಾಡೋದ್ ಬೇಡ, ಎಂತ ಹೋರಾಟ ಬೇಕಿರಲಿ ಅಣ್ಣ ಅಂತ ಹೇಳ್ತಾ ನನ್ನ ಈ ವೇದಿಕೆಯಲ್ಲಿ ಕರೆಸಿ ಮಾತಾಡಕ್ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ರಿಗೂ ಕೂಡ, ಎಲ್ಲ ಜಾತಿ ವರ್ಗಗಳು ಸೇರಿ ಒಂದು ಒಳ್ಳೆ ಕಾರ್ಯ ಮಾಡ್ತಿದ್ವು. ಇವತ್ತು ಅಧಿಕಾರಿಗಳಿಂದ ನಾವು ಡಿಸ್ಟರ್ಬ್ ಆಗಿದ್ದೀವಿ. ಡಿಸ್ಟರ್ಬ್ ಅಲ್ಲ, ಇದು ನಮಗೆ ಚಾಲೆಂಜ್ ಆಗಿ ತಗೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೀನಿ. ಜೈ ಭೀಮ್.
ಆಡ್ಸಕ್ಕೆ ಇಲ್ಲ, ಯಾವ್ದೋ ಆಂಟಿ ಸೋಷಿಯಲ್ ಎಲಿಮೆಂಟ್ ಮಾಡಿಸ್ಕೊಂಡು ಬೇರೆ ಮಾಡೋದಕ್ಕೆ. ನೋಡಿ ಸರ್, ನಾವ್ ಯಾವ್ದು ಮಾಡ್ತಿಲ್ಲ. ಒಂದ್ ನಿಮಿಷ ಸರ್, ಕ್ಲಿಯರ್ ಸರ್. ಇದು ಇವತ್ತು ರಿಪಬ್ಲಿಕ್ ಡೇ. ದಯವಿಟ್ಟು ನಾವು ನಿಮಗೆ ತುಂಬಾ ರೆಸ್ಪೆಕ್ಟ್ ಮಾಡ್ತಿದೀವಿ. Still we respecting you sir. ದಯಮಾಡಿ ಗೊಂದಲ ಸೃಷ್ಟಿ ಮಾಡಬೇಡಿ ಸರ್. ಒಂದ್ ನಿಮಿಷ ಸರ್. ಇಲ್ಲ, ತಡೀರಪ್ಪ. ತಡೀರಿ. ಸರ್, ಇದು ನಮ್ನೆಲ. ನಾನಿಲ್ಲೊಂದು ಆರೆಕೋಲ್ ಪೂಜೆ ಒಂದು ಬುತ್ತಿ ಗುದ್ದಿಸ್ತೀನಿ, ಧರ್ಮದವ್ರ ಕೈಲಿ ಪೂಜೆನೂ ಮಾಡಿಸ್ತೀನಿ ಸರ್. ನೋಡಿ ಸರ್, ಯಾವ ಕಾನೂನು ತೊಡಕಾಗ್ದಾಗ ನೋಡ್ಕೊಳ್ತೀವಿ ಸರ್. ಸರ್, ನೀವು ಕೇಳಿಲಿ, ನಿಮಗೆ ವಿರೋಧ ತಡಿಯಪ್ಪ, ಮೀಡಿಯಾದವ್ರು ಕ್ಲೀನ್ ಮಾಡ್ಕೊಳ್ರಿ. ನಿಮಗೆ ವಿರೋಧ ಯಾರು ಸರ್? ನೀವ ವಿರೋಧ ಪೊಲೀಸ್ ಇಲಾಖೆ ಸರ್. ಕ್ಲಿಯರ್, ನೀವ್ ವಿರೋಧನ ನಮ್ಗೆ? ನೀವ್ ವಿರೋಧನ ಸರ್?
ಪರ್ಮಿಷನ್ ತಗೊಂಡಿಲ್ಲ ಅಂತ
ನೀವು ಅಲ್ಲ ಅಲ್ಲ, ನಾವು ಯಾವ್ದು ಆಂಟಿ ಸೋಷಿಯಲ್ ಎಲಿಮೆಂಟ್ ಮಾಡ್ತಿಲ್ಲ ಸರ್. ಸರ್, ಆಂಟಿ ಸೋಷಿಯಲ್ activities ಮಾಡ್ತಿಲ್ಲ
ಆಂಟಿ ಸೋಷಿಯಲ್ ಅಲ್ಲ, ನಾನು ಹೇಳ್ತಿರೋದು.
ಸರ್. Permission sir.
ಸರ್, ಬೇರೆ ತರಹದ ಸಂಘರ್ಷಕ್ಕೆ ದಯಮಾಡಿ ಎಡೆ ಮಾಡ್ಕೊಡ್ಬೇಡಿ ಸರ್. ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಹೇಳ್ತೀವಿ, ನಾವು ಕೆಲಸ ಮಾಡೋರು, ನಮ್ ಕೆಲಸ ಏನೈತೆ ಕಾನೂನುಬದ್ಧವಾಗಿ ನೀವು ಪರ್ಮಿಷನ್ ತಗೊಂಡ್ಬೇಡ, ನಾವು ಬಂದೋಬಸ್ತ್
ಈಗ ಕರೆಕ್ಟ್ ಬಂದ್ಬಿಟ್ರಿ ಸರ್. ನೋಡಿ ಸರ್, ನೀವು ಕೆಲಸ ಮಾಡ್ತೀರಾ ಸರ್, ಒಂದ್ ನಿಮಿಷ.
ಪರ್ಮಿಷನ್.
ಸರ್, ನೀವು ಕೆಲಸ ಮಾಡ್ತಿದ್ದೀರಾ ಸರ್, ನೀವು ಕೆಲಸ ಮಾಡ್ತಿದ್ದೀರಾ, ನೀವೇ ಇಷ್ಟೊಂದು ಅಧಿಕಾರ ಚಲಾಯಿಸ್ತಿದ್ದೀರಾ ಸರ್. ನಾವು ಮಾಲೀಕರು ಸರ್.
ಮತ್ತು ಇವರು ಬಿಟ್ಟಿದ್ದಾರೆ, ಬರ್ತಾ ಇದ್ದಾರೆ.
ಸರ್, ಇವ ಬಂದ್ಬಿಡಿ, ಮುಗ್ದೋಯ್ತು.
ನಾನು ಹೇಳೋದು ಒಂದ್ ನಿಮಿಷ.
ಅಲ್ಲ, ನಾವು ವಾದ್ಯ ಮಾಡ್ತೀವಿ. ದಯಮಾಡಿ ನಮ್ಮ ಸಂತೋಷಕ್ಕೆ ಅಡ್ಡಿ ಬೇಡ. ದಯಮಾಡಿ ನಮ್ಮ ಸಂತೋಷಕ್ಕೆ ಅಡ್ಡಿ ಬೇಡ, ಅಡ್ಡಿ ಬೇಡ ಸರ್.
ಅಡ್ಡಿ ಇಲ್ಲ ಅಣ್ಣ, ಒಂದ್ ನಿಮಿಷ. ಬಿಟ್ಟಿದ್ದಾರೆ.
ಸರ್, ನಾವು ನಿಂತ್ಕೊಳ್ತೀವಿ, ವಾದ್ಯ ಮಾಡ್ಕೊಳ್ತೀವಿ. ಅಲ್ಲಲ್ಲ, ವಾದ್ಯ ಮಾಡ್ಕೊಳ್ತೀವಿ.
ಇವಾಗ ಯಾರನ್ನ ಬರ್ಲಿ, ಇವನೇ ಬರ್ಲಿ.
ಬಿಡಿ ಸರ್, ಏನಾರ ಮಾಡ್ಬೇಡಿ, ದಯಮಾಡಿ. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, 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 ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ನಾವು ಕಾಸೋದಿಲ್ಲ ನಾವು.
ಏನಾರ ಮಾತಾಡ್ಬೇಡಿ, ಪ್ರವಾಸ ಬೇಡ ನಾವು. ಸರ್, ಪ್ರವಾಸ ಬೇಡ.
ನೀವು ಅವಮಾನ ಮಾಡ್ತಾ ಇದ್ದೀರಾ ನೀವು.
ಪ್ರವಾಸ ಆಗ್ಬೇಡಿ.